ಹಲೋ ಬಾಸ್, ನಮಸ್ಕಾರ. ನೀವು ನೋಡ್ತಿದ್ರೆ villagetraveller46, ನಾನು SNL. ಎಲ್ರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಹಾಗೆ ನಾವು ಇವತ್ತು 76ನೇ ಗಣರಾಜ್ಯೋತ್ಸವದ ಸಂಭ್ರಮದಲ್ಲಿದ್ದೀವಿ. ಅಂದರೆ 75 ವರ್ಷಗಳು ಕಳೆದು ಇವತ್ತು 76ನೇ ವರ್ಷಕ್ಕೆ ಇಂದು ನಾವು ಕಾಲಿಡ್ತಾ ಇದ್ದೀವಿ. ಇವತ್ತು ನಮ್ಮ ಸಂವಿಧಾನವನ್ನು ಜಾರಿಗೆ ತಂದಂತಹ ದಿವಸ. ಈ ಪುಣ್ಯ ವ್ಯಕ್ತಿಗಳನ್ನು ಅವರನ್ನು ಸ್ಮರಿಸುತ್ತಾ ಈ ಒಂದು ಸಂತೋಷ ಒಂದು ಕಡೆ ಆದರೆ, ಇವತ್ತು ನಮ್ಮ ಪಯಣ ಸಾಗ್ತಾ ಇದೆ ಅಧ್ಯಾತ್ಮ ಲೋಕದ ಶಕ್ತಿ ಕೇಂದ್ರ ಶೃಂಗೇರಿಯ ಕಡೆಗೆ. ಈ ಒಂದು ಕ್ಷೇತ್ರವು ಶ್ರೀ ಶಾರದಾಂಬೆ ನೆಲೆಸಿರುವಂತಹ ಒಂದು ಪುಣ್ಯಕ್ಷೇತ್ರ ಸಹ ಹೌದು. ಇವತ್ತೆಲ್ಲ ನಮ್ಮ ಹುಡುಗರು ಬಾಯ್ಸ್ ಎಲ್ಲ ಆಲ್ರೆಡಿ ಎಲ್ಲ ಜಾಯಿನ್ ಆಗ್ತಾ ಇದ್ದಾರೆ. ಎಲ್ಲರೂ ಹಾಯ್ ಹೇಳಿ. ಎಲ್ರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಜೈ ಹಿಂದ್, ಜೈ ಕರ್ನಾಟಕ.
ಬಾಸು ಮಾರ್ನಿಂಗ್ ಸರಿಸುಮಾರು 6:30. ಬರೋಬ್ಬರಿ ಟೆಂಪ್ರೇಚರ್ 14 ಡಿಗ್ರಿ ಸೆಲ್ಸಿಯಸ್ಸಿಗೆ ಇಳಿದಿದೆ. ಈ ಚುಮ್ಮು ಚುಮ್ಮು ಚಳಿಲಿ ಹೋಗೋ ಮಜಾನೇ ಬೇರೆ. ಎಲ್ಲ ಆರಾಮ್ಸೆ ಹೋಗಿ ಆರಾಮ್ಸೆ ಬರೋಣ ಬನ್ನಿ. ಇವತ್ತು ನಾವು ಶೃಂಗೇರಿಯಲ್ಲಿ ಇನ್ನು ಸಿಗೋಣ. ದಾರಿ ಮಧ್ಯೆ ಒಂದು ಒಳ್ಳೆ ಸೀನರಿಗಳನ್ನ ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀವಿ. ತುಂಬಾನೇ ಚಳಿ ಇದೆ. ನಾವು ಇವಾಗ ಹೊರಟಿರೋದು ಸಕಲೇಶ್ಪುರ ಭಾಗದಿಂದ, ಅಂದ್ರೆ ಸಕಲೇಶ್ಪುರದಿಂದ ಸರಿಸುಮಾರು 15 ಕಿಲೋಮೀಟರ್ ದೂರದಿಂದ, ಅಂದ್ರೆ ಆನಬಾಳು ಪ್ರದೇಶ ಅಂತ. ಇಲ್ಲಿಂದ ಸರಿಸುಮಾರು ನಮಗೆ ಶೃಂಗೇರಿ ಕ್ಷೇತ್ರ 100 ಕಿಲೋಮೀಟರ್ ಅಂತರದಲ್ಲಿದೆ. ಹಾಗೆ ನೀವೇನಾದ್ರೂ ಮಂಗಳೂರು ಭಾಗದಿಂದ ಬರ್ತಾ ಇದ್ದೀರಾ ಅಂದ್ರೆ ಈ ಕ್ಷೇತ್ರಕ್ಕೆ 110 ಕಿಲೋಮೀಟರ್ ಆಗ್ತದೆ. ಇನ್ನು ಚಿಕ್ಕಮಗಳೂರಿನಿಂದ 90 ಕಿಲೋಮೀಟರ್ ಅಂತರ ಆಗುತ್ತೆ. ಹೊಸ ಮಾರ್ನಿಂಗ್ ವೈಬು ತುಂಬಾನೇ ಚೆನ್ನಾಗಿದೆ. ರಸ್ತೆ ಮಧ್ಯದಲ್ಲಿದ್ದೀವಿ. ಕೈಯೆಲ್ಲ ಮರ್ಗಟ್ಟೋಗಿದೆ, ಕೈ ಮೂವ್ಮೆಂಟ್ ಆಗ್ತಾ ಇಲ್ಲ, ಫುಲ್ ಚಳಿ ಇದೆ.
ಫುಲ್ ಚಳಿ,
14 ಡಿಗ್ರಿ ಸೆಲ್ಸಿಯಸ್ ಅಲ್ಲೇ ನಾವು ಇಷ್ಟೊಂದು ಕಷ್ಟ ಪಡ್ತಿದ್ದೀವಿ. ಆದ್ರೆ ನಮ್ಮ ದೇಶದ ಯೋಧರು ಮೈನಸ್ 14 ಡಿಗ್ರಿಗಿಂತ ಮೀರಿ ಒಂದು ನಮ್ಮ ದೇಶನ ಕಾಯ್ತಾ ಇರ್ತಾರೆ. ಅವರ ಪಾಡು ಹೇಗಿರುತ್ತೆ ಅಲ್ವಾ. ನಾವಿಲ್ಲಿ ಆರಾಮಾಗಿದ್ದೀವಿ. ಅವರಿಗೊಂದು ಸಲ್ಯೂಟ್ ಹೊಡ್ಕೊಂಡು ಮುಂದೆ ಸಾಗೋಣ. ವಾವ್, ತುಂಗಾ ತೀರದಲ್ಲಿದ್ದೀವಿ. ಆಲ್ಮೋಸ್ಟ್ ದೇವಸ್ಥಾನದ ಹತ್ರ ಬರ್ತಾ ಇದ್ದೀವಿ. ಶಾರದಾ ಪೀಠದ ಬಳಿ ಬಂದಿದ್ದೀವಿ. ಇಲ್ಲಿ parking area, 4 wheeler parking area ಅಲ್ಲಿ ಎಲ್ಲ, ಇಲ್ಲಿ 2 ವೀಲರ್ ಪಾರ್ಕಿಂಗ್ ಎಲ್ಲ ಇಲ್ಲೇ ಮೇಲ್ಗಡೆ. ನಾವು ದೇವಸ್ಥಾನದ ಒಳಗೆ ಹೋಗೋಕ್ಕಿಂತ ಮುಂಚೆ ಚಪ್ಪಲಿಗಳನ್ನೆಲ್ಲ ಈ ಪಾದರಕ್ಷೆ ಬಿಡೋ ಸ್ಥಳದಲ್ಲೇ ಬಿಟ್ಟು ಹೋಗ್ಬೇಕು. ಬಸ್ಸು ಒಳಗಡೆ ಮೀನುಗಳಿಗೆ ಹಾಕ್ಲಿಕ್ಕೆ ಅಂತ ಪುರಿ ತಗೊಂಡ್ವಿ.
ಪುರಿ ಪುರಿ ತಗೊಂಡಿದೀವಿ, ಪುರಿ ಪುರಿ.
ಇಷ್ಟು ಚಿಕ್ಕದಿದೆ ಮಾರ್ರೆ, ತೋರ್ಸೋದು ಬ್ಯಾಗ್ ಒಳಗೆ ಹಾಕಿದ್ರು.
ಅಲ್ಲಿ ಬ್ಯಾಗ್ ಒಳಗೈತೆ. ಹಾ, ಬ್ಯಾಗಲ್ಲಿದೆ.
ಏನ್ರಿ 10 ಗ್ರಾಮನು ಇಲ್ಲ 10 ರೂಪಾಯಿ ಅಂತಾರೆ. ಅವ್ರು ಕೊಟ್ಟಿರೋದು ಇಷ್ಟ ಅಲ್ವಾ? ನಮ್ಮ ಊರಿನ ಸಂತೆಗೆ ಹೋದ್ರೆ ಅಲ್ಲಿ ಫ್ರೀ, ಹಂಗೆ ಬಾಚ್ಕೊಂಡ್ ಬಾಚ್ಕೊಂಡ್ ತಿನ್ಕೊಂಡ್ ಬರ್ತಾ ಇರ್ತೀವಿ. ಏನ್ ಮಾಡೋದು ಹೇಳಿ, ಪುಣ್ಯಕ್ಷೇತ್ರ. ಬಸ್ಸು ಇದೆ ರಾಜಗೋಪುರ ಶೃಂಗೇರಿಯ. ಈ ರಾಜ ಬೀದಿಯಲ್ಲಿ ನಾವು ಇವಾಗ ಸಾಗ್ತಾ ಇದ್ದೀವಿ. ಚಪ್ಪಲಿನೆಲ್ಲ ಇಲ್ಲಿ ಅಲೋ ಇಲ್ಲ, ಚಪ್ಪಲಿ ಎಲ್ಲ ನೀವು ಚಪ್ಪಲಿ ಸ್ಟ್ಯಾಂಡಲ್ಲೇ ಬಿಟ್ಟು ಬರ್ಬೇಕಾಗುತ್ತೆ. ನಾವು ಎಲ್ಲೆಂದ್ರಲ್ಲಿ ಚಪ್ಪಲಿನ ಬಿಡೋ ಹಾಗಿಲ್ಲ. ಬನ್ನಿ ಮುಂದೆ ಹೋಗೋಣ. ದೇವಸ್ಥಾನದ ಆವರಣದ ಒಳಗೆ ಹೇಗಿದೆ ಅಂತ, ದೇವಸ್ಥಾನದ ಆವರಣದ ಒಳಗೆ ಕ್ಯಾಮರಾ ಅಲೋ ಇಲ್ಲ ಅನ್ಸುತ್ತೆ. ನಾವಿಲ್ಲೇ ವಿಡಿಯೋ ಮಾಡ್ತಾ ಇಲ್ಲೇ ಬಾಕಿ ಆದ್ವಿ, ನಮ್ಮ ಫ್ರೆಂಡ್ಸ್ಗಳೆಲ್ಲ ಒಳಗೋದ್ರು. ಅವ್ರನ್ನ ಕ್ಯಾಚ್ ಮಾಡೋದು ಏನು ಕಷ್ಟಪ್ಪ. ಇನ್ನಿಲ್ಲಿಗೆ ಬರ್ತಾನೆ ಒಂದು ನಮಗೆ ತೋರಣ ಗಣಪತಿ ಸನ್ನಿಧಾನ ಸಿಗ್ತಾ ಇದೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇದು ಆದಿ ಶಂಕರಾಚಾರ್ಯರ ಸನ್ನಿಧಿ. ದೇವಸ್ಥಾನದ ಒಳಗೆ ಬರ್ತಾ ಇದ್ದೀವಿ. ಇಲ್ಲೇ ಪೂಜೆ ಕೈಂಕರ್ಯಗಳೆಲ್ಲ ಇಲ್ಲೇ ನಡೀತಿದ್ದಾವೆ. ದೇವಸ್ಥಾನದ ಒಳಗೆ ಬರ್ತಾನೆ ನಮಗೆ ಆನೆಗಳು ಸ್ವಾಗತ ಕೋರ್ತಾ ಇದ್ದಾವೆ. ಅದರ ಕಣ್ಣುಗಳು ನೋಡಿ. ದೇವಸ್ಥಾನದ ಪ್ರಮುಖ ಆಕರ್ಷಣೆ ಅಂದ್ರೇನೆ ನಮ್ಮ ಈ ಆನೆಗಳು ಅಲ್ವಾ?
ಹೌದು.
ಎಷ್ಟು ಚೆನ್ನಾಗಿದೆ ಅಲ್ವಾ? ಬಸ್ಸು ಇಲ್ಲಿ ವಿಡಿಯೋಗ್ರಫಿ ಎಲ್ಲ ಮಾಡಂಗಿಲ್ಲ, ಕಡ್ಡಾಯವಾಗಿ ಬೋರ್ಡ್ ಹಾಕಿದ್ದಾರೆ. ನಾವಿಲ್ಲ ಔಟ್ಸೈಡ್ ಎಲ್ಲ ಆರಾಮ್ಸೆ ವಿಡಿಯೋಗ್ರಫಿ ಎಲ್ಲ ಮಾಡ್ಕೊಬೋದು. ನಾವು ಈ ಸನ್ನಿಧಾನಕ್ಕೆ ಬಂದ ಮೇಲೆ ಇಲ್ಲಿನ ಒಂದು ಕಾನೂನು ಕಟ್ಟಳೆಗಳಿಗೆಲ್ಲ ಗೌರವ ಕೊಡಲೇಬೇಕಾಗುತ್ತೆ. ಹಂಗಾಗಿ ಒಳಗಡೆ ಏನು ತೋರಿಸ್ಲಿಕ್ಕೆ ಆಗೋದಿಲ್ಲ. ಹೊರಗಡೆ ಔಟ್ಸೈಡ್ ಹೇಗಿದೆ ಅನ್ನೋದನ್ನ ನಾವಿವತ್ತು ನೋಡ್ಕೊಂಬರೋಣ. ಇದೇ ಶಾರದಾಂಬ ಸನ್ನಿಧಿ ಇದು. ದೇವರ ಗರ್ಭಗುಡಿಗೆ ಇದರ ಮೂಲಕನೇ ಹೋಗುವುದು. ಬಸ್ಸು ಈ shringeri ದೇವಸ್ಥಾನದ ಒಂದು ಪ್ರಮುಖ ಆಕರ್ಷಣೆ ಅಂದ್ರೆ ಈ ಶ್ರೀ ವಿದ್ಯಾಗಿರಿ ಪೀಠ. ಹಾಗೆ ಈ ಒಂದು ಸ್ಥಳವನ್ನು ವಿಜಯನಗರ ಸಂಸ್ಥಾಪಕರಾದ ಅಕ್ಕ ಬುಕ್ಕ ಅವರ ಗುರುಗಳಾದ ಶ್ರೀ ವಿದ್ಯಾರಣ್ಯರು ನೆಲೆ ನಿಂತಿರುವ ಸ್ಥಳ ಎಂದು ಸಹ ಗುರುತಿಸಲಾಗುತ್ತೆ.
ಇಲ್ಲಿ ಕಾಣ್ತಾ ಇರುವಂಥ ದೇವಸ್ಥಾನ ಸರಿಸುಮಾರು 1200 ವರ್ಷಗಳ ಹಿಂದಿನ ಒಂದು ಪುರಾತನ ಒಂದು ಸಂಸ್ಕೃತಿಯನ್ನು ಹೊಂದಿದೆ ಅಂತಲೂ ಇತಿಹಾಸಕಾರರು ಹೇಳ್ತಾರೆ. ಈ ಒಂದು ದೇವಸ್ಥಾನ ಇದೆಯಲ್ಲ, ಹೊಯ್ಸಳ, ದ್ರಾವಿಡ, ಹಾಗೆ ಇಲ್ಲಿ ಮೇಲ್ಭಾಗದಲ್ಲಿ ಬೌದ್ಧ ಧರ್ಮದ ಒಂದು ಕಲೆಯನ್ನು ನಾವು ಇಲ್ಲಿ ಈ ಒಂದು ದೇವಸ್ಥಾನದಲ್ಲಿ ನಾವು ಇಲ್ಲಿ ಕಾಣ್ಬೋದು. ಇನ್ನು ಈ shringeri ಶಾರದಾ ಪೀಠ ಹೇಗೆ ಒಂದು ಸ್ಥಾಪನೆ ಆಯಿತು ಅನ್ನೋದರ ಬಗ್ಗೆ ಹೋಗೋದಾದ್ರೆ, ಆದಿಗುರುಗಳಾದ ಶಂಕರಾಚಾರ್ಯರು ನಮ್ಮ ದೇಶದ ಪರ್ಯಟನೆ ಮಾಡ್ತಾ ಇರುವ ಸಂದರ್ಭದಲ್ಲಿ ಕರ್ನಾಟಕಕ್ಕೆ ಬಂದಾಗ ಈ ಒಂದು ಸ್ಥಳವನ್ನು ಗಮನಿಸ್ತಾರೆ. ಈ ಸ್ಥಳದಲ್ಲಿ ಒಂದು ವಿಶೇಷತೆಯನ್ನು ನಮ್ಮ ಶಂಕರಾಚಾರ್ಯರು ಕಾಣ್ತಾರೆ. ಅದೇನಂದ್ರೆ, ನಮ್ಮ ಈ ತುಂಗಾ ನದಿಯ ತೀರದಲ್ಲಿ ಪ್ರಸವ ವೇದನೆಯಿಂದ ಒಂದು ಕಪ್ಪೆ ನರಳ್ತಾ ಇರುತ್ತೆ. ಅಂದ್ರೆ ಗರ್ಭಿಣಿಯಾಗಿರುತ್ತೆ ಒಂದು ಕಪ್ಪೆ, ತುಂಬಾ ಒಂದು ಸುಡು ಬಿಸಿಲಿನಲ್ಲಿ ನರಳ್ತಾ ಇರುತ್ತೆ. ಈ ಸಮಯದಲ್ಲಿ ಒಂದು ಸರ್ಪ, ಅಂದ್ರೆ ಬದ್ಧ ವೈರಿ, ಈಗ ಕಪ್ಪೆ ಮತ್ತು ಸರ್ಪ ಅಂದ್ರೆ ಒಂದು ಬದ್ಧ ವೈರಿಗಳು. ಹಾವುಗಳು ಏನ್ ಮಾಡ್ತವೆ, ಕಪ್ಪೆಯನ್ನು ತಿಂದು ಬದುಕ್ತವೆ. ಆದ್ರೆ ಇಲ್ಲಿ ಒಂದು ವಿಚಿತ್ರ ನಮ್ಮ ಶಂಕರಾಚಾರ್ಯವರಿಗೆ ಕಾಣಸಿಗುತ್ತೆ. ಅದೇನಂದ್ರೆ, ಒಂದು ಸರ್ಪ ಪ್ರಸವ ವೇದನೆಯಲ್ಲಿರುವ ಒಂದು ಕಪ್ಪೆಗೆ ಮಧ್ಯಾಹ್ನ ಸುಡು ಬಿಸಿಲಿನಲ್ಲಿ ಆಶ್ರಯ ನೀಡಿ ಒಂದು ಕಾಪಾಡ್ತಾ ಇರುತ್ತೆ. ಇದನ್ನು ಕಂಡ ಒಂದು ಶಂಕರಾಚಾರ್ಯರು ಈ ಒಂದು ಸ್ಥಳದಲ್ಲಿ ಒಂದು ಈ ಒಂದು ಪೀಠವನ್ನು ಸ್ಥಾಪಿಸಲಿಕ್ಕೆ ಒಂದು ನಾಂದಿ ಆಡ್ತಾರೆ. ಅಂದರೆ ಶಂಕರಾಚಾರ್ಯರು ಸರಿಸುಮಾರು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಈ ಎಲ್ಲ ಸ್ಥಳದಲ್ಲೂ ದೇಶದ ವಿವಿಧ ಭಾಗಗಳಲ್ಲಿ ಒಂದೊಂದು ಪೀಠಗಳನ್ನು ಸ್ಥಾಪಿಸ್ತಾ ಬಂದಿದ್ದಾರೆ. ಅದರಲ್ಲಿ ಮೊದಲನೆಯದಾಗಿ ನಮ್ಮ ದಕ್ಷಿಣದಲ್ಲಿ ಒಂದು ಸ್ಥಾಪನೆಗೊಂಡ ಪೀಠ ಅಂದರೆ ಶಂಕರಾಚಾರ್ಯರಿಂದ ಈ shringeri ಶಾರದಾ ಪೀಠ. ಇಲ್ಲಿಯ ವಿಶೇಷತೆ ಏನಂದ್ರೆ, ವಿದ್ಯೆಯನ್ನು ಕೊಡುವಂಥ ದೇವಿ ಎಂದೇ ಹೆಸರುವಾಸಿಯಾಗಿರುವ ಶ್ರೀ ಶಾರದಾ ಸರಸ್ವತಿ ದೇವಿ ಇಲ್ಲಿಯೇ ನೆಲೆಸಿರುವ ಒಂದು ಪುಣ್ಯ ಸ್ಥಳ ಇದು. ಈ ಸ್ಥಳದಲ್ಲಿ ಮಕ್ಕಳನ್ನ ಕರ್ಕೊಂಡು ಬಂದು ಒಂದು ವಿದ್ಯಾಭ್ಯಾಸಕ್ಕೆ ಒಂದು ಮುನ್ನುಡಿ ಬರೀತಾರೆ ಪೋಷಕರು. ಇದು ದೇವಸ್ಥಾನದ ಆವರಣದ ಒಂದು ಅಪೋಸಿಟ್ ಇದರಲ್ಲಿ ಒಂದು ವಿದ್ಯಾಮಂಟಪ, ಅಂದ್ರೆ ಅಕ್ಷರಾಭ್ಯಾಸ ಮಾಡುವ ಒಂದು ಮಂಟಪ ಸಹ ಇಲ್ಲಿ ನಾವಿಲ್ಲಿ ಕಾಣ್ಬೋದು ಇಲ್ಲಿ. ಹಾಗೆಯೇ ಇಲ್ಲಿಗೆ ಬರುವಂತಹ ಮುಖ್ಯ ದ್ವಾರದ ಕೆಲಸ ಕಾರ್ಯಗಳು ಇನ್ನೂ ಪ್ರಗತಿಯಲ್ಲಿದೆ. ಹಾಗಾಗಿ ಇಲ್ಲಿ ಪ್ರವೇಶ ನಿಷೇಧಿಸಲಾಗಿದೆ. ನಾವೇನಿದ್ರು ಇವಾಗ ಹಿಂಬದಿಯಲ್ಲೇ ಬರಬೇಕಾಗುತ್ತೆ. ಇನ್ನು ಈ ದೇವಸ್ಥಾನದ ಬಲಬದಿಗೆ ಬಂದರೆ ಪ್ರಸಾದವನ್ನು ಪಡೆಯುವಂತಹ ಸ್ಥಳ, ಕೌಂಟರ್ಗಳು ಕಾಣಸಿಗುತ್ತೆ. ನೋಡಿ, ಇಲ್ಲಿ ಯಾವ ರೀತಿಯ ನಿಮಗೆಲ್ಲ ಸೇವೆಗಳು ಇಲ್ಲೆಲ್ಲ ಕಾಣ ಸಿಗುತ್ತೆ ಅಂತ ಇಲ್ಲೆಲ್ಲ ಬೋರ್ಡ್ಗಳನ್ನ ಹಾಕಿದ್ದಾರೆ. ನೋಡಿ, ಭಕ್ತಾದಿಗಳ ಗಮನಕ್ಕೆ ಮಠದಲ್ಲಿ ವಸ್ತ್ರ ಸಂಹಿತೆ ಜಾರಿಯಲ್ಲಿದೆ. ಯಾರು ಸಿಕ್ಕಂಗೆಲ್ಲ ಡ್ರೆಸ್ಗಳನ್ನ ಮಾಡಿಕೊಂಡು ಇಲ್ಲಿ ಬರೋ ಹಾಗಿಲ್ಲ.
ಇನ್ನು ಈ ಶ್ರೀ ವಿದ್ಯಾಪೀಠದಿಂದ ಎಡಭಾಗಕ್ಕೆ ಹೋದರೆ ಸೇತುವೆ ಕಾಣ್ತಾ ಇದೆ. ಈ ಸೇತುವೆಯ ಆಚೆ ಬದಿಗೆ ಹೋದರೆ ದೇವಸ್ಥಾನದ ಆಡಳಿತ ಮಂಡಳಿಯ ಕಚೇರಿಗಳು ನಮಗೆ ಕಾಣಸಿಗುತ್ತೆ. ಅಂದರೆ ಇಲ್ಲಿಯ ವ್ಯವಸ್ಥಾಪಕರು ಹಾಗೂ ಇಲ್ಲಿಯ ಆಡಳಿತಗಾರರು. ಬನ್ನಿ, ಈ ಸೇತುವೆಯ ಆ ಭಾಗದಲ್ಲಿ ಯಾವ ರೀತಿ ಎಲ್ಲ ಚಿತ್ರಣ ಇದೆ ಅಂತ ನೋಡ್ಕೊಂಬರೋಣ, ಆಯ್ತಾ? ಈ ಸೇತುವೆ ಮೇಲ್ಭಾಗದಲ್ಲಿ ಸಂಚರಿಸೋದಕ್ಕೆ ತುಂಬಾನೇ ಖುಷಿ ಆಗ್ತಿದೆ, ಪ್ರಶಾಂತವಾಗಿದೆ. ತುಂಗೆಯ ನದಿಯ ಮೇಲ್ಭಾಗದ ಸೇತುವೆ ಇದು. ತುಂಗಾ ನದಿಯ ತಟ ಮಾತ್ರ ತುಂಬಾನೇ ಪರಿಶುದ್ಧವಾಗಿದೆ. ಇಲ್ಲಿ ದೂರದಲ್ಲಿ ಎಲ್ಲ ಭಕ್ತಾದಿಗಳು ತಮ್ಮ ಮೀನಿಗೆಲ್ಲ ಆಹಾರಗಳನ್ನು ಹಾಕ್ತಾ ತುಂಬಾನೇ ಖುಷಿ ಪಡ್ತಾ ಇದ್ದಾರೆ. ಇವಾಗ ಅಲ್ಲಿ ಹೋಗಿ ಬಂದು ಈ ಮೀನಿನ ಹತ್ರ ಒಮ್ಮೆ ಹೋಗಿ ಬರೋಣ. ಇಲ್ಲಿಯ ಆಡಳಿತ ಮಂಡಳಿಗೆ ಹೋಗುವಂಥ ದಾರಿ ಇದು. ಜಗದ್ಗುರು ಶ್ರೀ ಆದಿ ಶಂಕರಾಚಾರ್ಯರ ಇಲ್ಲಿ ಒಂದು ಚಿತ್ರಣ ಕಟ್ಟಿದ್ದಾರೆ. ಅವರು ಯಾವೆಲ್ಲ ಸ್ಥಳದಲ್ಲಿ ದೇವಸ್ಥಾನಗಳನ್ನೆಲ್ಲ ಇಲ್ಲಿ ಕಟ್ಟಿದ್ದಾರೆ, ಮಠಗಳನ್ನೆಲ್ಲ ಸ್ಥಾಪಿಸಿದ್ದಾರೆ ಅನ್ನೋದನ್ನು ಇಲ್ಲಿ ತೋರಿಸಲಾಗಿದೆ. ಇಲ್ಲೆಲ್ಲ ಶಂಕರಾಚಾರ್ಯರ ಹಿತನುಡಿಗಳನ್ನೆಲ್ಲ ಹಾಕಿದ್ದಾರೆ. ವಾವ್, ತುಂಬಾ ಚೆನ್ನಾಗಿದೆ. ಈ ಒಂದು ಸ್ಥಳದಲ್ಲಿ ಇಲ್ಲಿನ ಜಗದ್ಗುರುಗಳ ಪೀಠಾಧಿಪತಿಗಳ ಹೆಸರುಗಳನ್ನು ಇದುವರೆಗೆ ಯಾರೆಲ್ಲ ಆಡಳಿತ ಮಾಡಿದ್ದಾರೆ ಅವ್ರದ್ದೆಲ್ಲ ಹೆಸರು ಹಾಕಿದ್ದಾರೆ. ಇವಾಗ ಪ್ರೆಸೆಂಟ್ ಆಗಿ ನೋಡಿ, 36ನೇ ಭಾರತಿ ತೀರ್ಥ ಮಹಾಸ್ವಾಮಿಗಳು ಪೀಠಾಧಿಪತಿಗಳಾಗಿದ್ದಾರೆ. ತದನಂತರ ಶ್ರೀ ವಿಧುಶೇಖರ ಭಾರತಿ ಸ್ವಾಮಿಗಳು ಉತ್ತರಾಧಿಕಾರಿ ಅಂತಲೂ ಸಹ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಯಾವುದೋ ಒಂದು ಬೇರೆ ಲೋಕಕ್ಕೆ ಬಂದಂಗೆ ಫೀಲ್ ಕೊಡ್ತಾ ಇದೆ. ನಿಮಗೇನಾದರೂ ಒಂದು ಪೀಸ್ಫುಲ್ ಸ್ಥಳ ಬೇಕಂದರೆ ಈ ಸ್ಥಳಕ್ಕೆ ಒಮ್ಮೆ ಭೇಟಿ ನೀಡ್ಬೋದು. ಈ ಕಡೆ ಬಂದಾಗ ಬರೀ ದೇವಸ್ಥಾನಕ್ಕೆ ಮಾತ್ರ ಅಲ್ಲ, ಈ ಸ್ಥಳಕ್ಕೂ ಒಮ್ಮೆ ಬಂದು ಭೇಟಿ ನೀಡಿ ಹೋಗಿ. ನಮ್ಮ ಹುಡುಗರೆಲ್ಲ ಇಲ್ಲಿ ರೆಸ್ಟ್ ಮಾಡ್ತಾ ಇದ್ದಾರೆ. ನಾವೊಂದು ಆ ಕಡೆ ಲಾಗ್ ಮಾಡಿ ಬರೋದ್ರೊಳಗೆ ಫುಲ್ ಸ್ಮಾರ್ಟಾಗಿ ಸ್ಟೈಲಿಶ್ ಆಗಿ ಕುತ್ಕೊಂಡು ಫುಲ್ ಬಿಂದಾಸಾಗಿ ತಿರ್ಗಾಡ್ತಿದ್ದಾರೆ. ಇಷ್ಟ ಆಯ್ತಾ ಪ್ಲೇಸು?
ಚೆನ್ನಾಗಿದೆಯಾ? ಹೌದಾ? ಇಲ್ಲಿಗೆ ಆಧ್ಯಾತ್ಮಿಕ ಪ್ರಿಯರು ಆರಾಮ್ಸೆ ಬರ್ಬೋದು. ಬರೀ ಇವು ಒಂದು ಶಾರದಾ ಪೀಠ ಅಲ್ಲ, ಇಲ್ಲಿ ಸುತ್ತಮುತ್ತ ತುಂಬಾನೇ ಹೆಸರುವಾಸಿಯಾದಂತಹ ದೇವಸ್ಥಾನಗಳಿದ್ದಾವೆ. ಅವುಗಳನ್ನೆಲ್ಲ ನೋಡಿಕೊಂಡು ಆರಾಮ್ಸೆ ಹೋಗ್ಬೋದು. ಇನ್ನು ಇಲ್ಲಿಗೆ ಪ್ರವಾಸಿಗರೇನಾದರೂ ನಿಮಗೆ ಈ ಬರಬೇಕು ಅಂತ ಅನಿಸಿದರೆ ಇಲ್ಲಿ ಒಂದು 18 ಕಿಲೋಮೀಟರ್ ಕಿಗ್ಗ ಈ ಒಂದು ಪ್ರದೇಶದಲ್ಲಿ ಸಿರಿಮನೆ ಫಾಲ್ಸ್ ಅಂತ ಇದೆ, ಅಲ್ಲಿಗೆ ಹೋಗಿ ಬರ್ಬೋದು. ಬನ್ನಿ, ಇನ್ನು ಈ ತುಂಗಾ ನದಿ ತೀರಕ್ಕೆ ಒಮ್ಮೆ ಹೋಗಿ ಅಲ್ಲಿಯ ದೇವರ ಮೀನುಗಳನ್ನೊಮ್ಮೆ ದರ್ಶನ ಮಾಡ್ಕೊಂಬರೋಣ. ತುಂಗಾ ನದಿ ತೀರವನ್ನು ಒಮ್ಮೆ ಸ್ಪರ್ಶಿಸಿ ಬರೋಣ. ಸೈಡಲ್ಲೆಲ್ಲ ಬ್ಯಾರಿಕೇಡ್ ರೀತಿ ರೇಲಿಂಗ್ಸ್ಗಳನ್ನ ಹಾಕಿದ್ದಾರೆ, ಯಾರು ಒಳಗೆ ಇಳಿಯೋ ಆಗಿಲ್ಲ. ಓ ಪಾರಿವಾಳ ಪಾರಿವಾಳ, ವಾವ್, ಎಷ್ಟು ದೊಡ್ಡದಿದಾವ. ಈ ಮೀನುಗಳಲ್ಲಿ ಏನು ವಿಶೇಷ ಅಂದ್ರೆ, ಈ ಮೀನುಗಳಲ್ಲಿ ಯಾವುದೋ ಒಂದು ಮೂಗುತಿ ಇರೋ ಮೀನು ಇದೆಯಂತೆ, ಮೂಗುತಿ. ಈ ಮೂಗುತಿಯ ಮೀನನ್ನು ನಾವು ನೋಡಿದ್ರೆ ಒಳ್ಳೇದಾಗುತ್ತೆ ಅಂತಾರೆ. ಆದ್ರೆ ನಮಗೆ ನಾವು ನಮ್ಮ ಕೆಲಸದ ಮೇಲೆ, ನಮ್ಮ ಒಳ್ಳೆ ಕೆಲಸದ ಮೇಲೆ ಮಾತ್ರ ನಂಬಿಕೆ ಅಷ್ಟೇ. ಮೀನುಗಳನ್ನು ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು. ವಾವ್, ಬ್ಯೂಟಿಫುಲ್, ತುಂಬಾನೇ ಚೆನ್ನಾಗಿದ್ದಾವೆ ಮೀನುಗಳು. ಇಲ್ಲೆಲ್ಲ ಸುತ್ತ ಜನಗಳು ಕಾಣ್ತಿದೆಯಲ್ಲ, ಇವರೆಲ್ಲ ಮಂಡಕ್ಕಿಗಳನ್ನ ತಂದು ಹಾಕಿ ಹೋಗ್ತಾರೆ, ತುಂಬಾನೇ ಖುಷಿ ಪಡ್ತಾರೆ. ಮೀನುಗಳಿಗೆ ಇವೇ ಆಹಾರ, ಹಂಗಾಗಿ ಇವುಗಳು ಇಲ್ಲೆಲ್ಲೂ ಬಿಟ್ಟು ಕದ್ಲೋದಿಲ್ಲ. ಇವೆಲ್ಲ ಈ ಎಲ್ಲ ಮನುಷ್ಯರ ಜೊತೆಗೆ ಏನೋ ಬೆರ್ತೋಗಿದಾವೆ ಅಂತಾನೆ ಹೇಳ್ಬೋದು. ಇವೆಲ್ಲ ತುಂಬಾನೇ ಚೆನ್ನಾಗಿದೆ. ನಮಗೆ ಖುಷಿ ಕೊಡುವಂಥ ವಿಷಯ ಏನಂದ್ರೆ, ಅಲ್ಲಲ್ಲಿ ಇಲ್ಲಿ ಡಸ್ಟ್ಬಿನ್ಗಳನ್ನ ಇಟ್ಟಿದ್ದಾರೆ. ಯಾರು ಅಷ್ಟೊಂದು ಪ್ಲಾಸ್ಟಿಕ್ ಪದಾರ್ಥಗಳನ್ನು ಈ ನೀರಿಗೆ ಬಿಸಾಕೋದಾಗ್ಲಿ ಯಾರು ಮಾಡೋದಿಲ್ಲ, ಡಸ್ಟ್ಬಿನ್ಗಳಲ್ಲೇ ಹಾಕ್ತಾರೆ. ಅದೇ ಒಂದು ಖುಷಿ. ಬಾಸು, ನಾನು ಆವಾಗಲೇ ಒಂದು ಪ್ರಸಂಗ ಹೇಳಿದ್ನಲ್ಲ, ಕಪ್ಪೆಗೆ ಒಂದು ಹಾವು ಎಡೆ ಎತ್ತಿ ನೆರಳು ನೀಡ್ತಾ ಇತ್ತು ಪ್ರಸವ ಸಮಯದಲ್ಲಿ ಅಂತ. ಆ ಸ್ಥಳ ಇದೆ ನೋಡಿ, ಬನ್ನಿ ತೋರಿಸ್ತೀನಿ.
ಇವಾಗಲೂ ನಾವು ಈ ಒಂದು ಹಾವು ಕಪ್ಪೆಗೆ ಒಂದು ವಿಶ್ರಾಂತಿ ನೀಡುತ್ತಿರುವ ಒಂದು ಕಲ್ಲಿನಿಂದ ಮಾಡಿರುವಂತಹ ಒಂದು ಪ್ರತಿಮೆಗಳನ್ನು ಇಲ್ಲಿ ನೋಡ್ಬೋದು. ತುಂಬಾನೇ ಅದ್ಭುತವಾದ ಸ್ಥಳ ಅಂತಾನೆ ಇದನ್ನು ನಾವು ಹೇಳ್ಬೋದು. ಈ ರೀತಿಯ ವಿಚಿತ್ರಗಳು ನಡೆಯೋದು ಎಲ್ಲಾದ್ರೂ ನೋಡಿದ್ರ ಬಸ್ ಕಾಮೆಂಟ್ ಮಾಡಿ ಆಯ್ತಾ. ಮಳೆಗಾಲದಲ್ಲಂತೂ ಈ ಪ್ರದೇಶ ರೌದ್ರ ರಮಣೀಯವಾಗಿ ಕಾಣ್ತಾ ಇರುತ್ತೆ. ಅಲ್ಲಿ ಸೇತುವೆ ಕಾಣ್ತಾ ಇದೆಯಲ್ಲ, ಆಲ್ಮೋಸ್ಟ್ ಮುಕ್ಕಾಲು ಭಾಗದಷ್ಟು ನೀರು ಫುಲ್ಲಾಗಿ ಹೋಗ್ತಾ ಇರುತ್ತೆ. ಈ ಮೆಟ್ಲೆಲ್ಲ ಯಾವುದು ಕಾಣಿಸೋದಿಲ್ಲ ಅವಾಗಂತೂ ತುಂಬಾನೇ ಬ್ಯೂಟಿಫುಲ್ ಆಗಿರುತ್ತೆ ನೋಡ್ಲಿಕ್ಕೆ. ಸೊ ದೇವಸ್ಥಾನದ ಹಿಂಬದಿಯಲ್ಲಿ ಅನ್ನದಾಸೋಹ ಕೊಠಡಿ ಸಹ ಇದೆ. ಇಲ್ಲಿ ಮಧ್ಯಾಹ್ನ ಮತ್ತೆ ಸಂಜೆಯ ಊಟ ದಿನನಿತ್ಯ ಸಾವಿರಾರು ಜನಕ್ಕೆ ನೀಡಲಾಗುತ್ತದೆ. ಬಾಸು, ಈ ಒಂದು ಸ್ಥಳದಲ್ಲಿ ದಿನನಿತ್ಯ ಸಾವಿರಾರು ಜನಕ್ಕೆ ಊಟೋಪಚಾರ ನಡೀತಾ ಇರುತ್ತೆ. ವಿದ್ಯಾ ಸರಸ್ವತಿ ಹೆಸರಿಗೆ ತಕ್ಕಂತೆ ಇಲ್ಲಿನ ಸುತ್ತಮುತ್ತ ಹತ್ತಾರು ಹಳ್ಳಿಗಳಿಗೆ ಈ ಒಂದು ಭೋಜನ ಶಾಲೆಯ ಮುಖಾಂತರನೇ ಒಂದು ಊಟ ಸಹ ಹೋಗುತ್ತೆ ಅಂತ ಇಲ್ಲಿಯ ಸ್ಥಳೀಯರು ಸಹ ಹೇಳ್ತಾರೆ. ಬಸ್ಸು, ಒಂದು ವಿಡಿಯೋನ ಮುಗಿಸೋ ಸಮಯ ಬಂದಿದೆ. ಈ ಒಂದು ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯಮಾಡಿ ಲೈಕ್, ಸಬ್ಸ್ಕ್ರೈಬ್ ಆ್ಯಂಡ್ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಕೇಳ್ತಾ ಮತ್ತೊಮ್ಮೆ ಒಂದೊಳ್ಳೆ ವಿಷಯಗಳನ್ನು ಹೊತ್ತು ಮತ್ತೆ ಬರ್ತೀನಿ ನಿಮ್ಮ ಮುಂದೆ. ಅಲ್ಲಿವರೆಗೂ ನಮಸ್ಕಾರ, ಬಾಯ್ ಬಾಯ್ shringeri. ಇನ್ನೊಮ್ಮೆ ಬರೋಣ.